ಇವತ್ತು ಕೃಷ್ಣ ಜನ್ಮಾಷ್ಟಮಿ ದಿನ. ಆ್ಯಕ್ಚುಲಿ ನಾವು ಈ ದೇವಸ್ಥಾನಕ್ಕೆ ವಾರ ವಾರ ಬರ್ತೀವಿ. ಕೃಷ್ಣನ ದೇವಸ್ಥಾನ ಅಂತ ಹೇಳಿದ್ರೆ ನಾವು ಬೆಂಗಳೂರಿಗೆ ಹೋಗ್ತಿದ್ದೋ ಮೊದಲು ಇಸ್ಕಾನ್ ಅಂತೇಳಿ. ಮೈಸೂರಲ್ಲಿ ಆಗಿರೋದು ತುಂಬ ಖುಷಿ ವಿಚಾರ. ನಾವು ಆ್ಯಕ್ಚುಲಿ ಹುಟ್ಟಿದಾಗ್ಲಿಂದನೂ ಕೃಷ್ಣನ ಭಕ್ತರೇ, ನಾನು ನಮ್ಮ ಮನೆಯವರೆಲ್ಲ. ಇಲ್ಲಿಗೆ ಬಂದಾಗಲೆಲ್ಲ ಈ ನಮ್ಮ ಹುಟ್ಟಿದ ಹಬ್ಬಕ್ಕಾಗಲಿ ಅಥವಾ ಮದುವೆಗಳಿಗಾಗಲಿ ನಾವು ಪ್ರೆಸೆಂಟೇಷನ್ ಅಂತ ಮಾಡಿದ್ರೆ ಕೃಷ್ಣ ಬರ್ದಿರೋ ಅಂಥ ಭಗವದ್ಗೀತೆಗಳನ್ನೇ ಪ್ರೆಸೆಂಟೇಷನ್ ಅಂತ ಮಾಡ್ತೀವಿ. ಕ- ಇಲ್ಲಿಗೆ ಬಂದ ಮೇಲೆ ನಮಗೆ ಒಂದು ಸ್ವಲ್ಪ ಸಮಾಧಾನ, ಮನಃಶಾಂತಿ ಎಲ್ಲ ಸಿಗ್ತಿದೆ. ತುಂಬ ಖುಷಿಯಾಗಿದ್ದೀವಿ. ಕೃಷ್ಣ ನಮ್ದವರು ಸನಾತನಿಗಳು ಯಾವತ್ತೂ ಕೂಡ ನಾಶ ಆಗಲ್ಲ, ಅವರ ಅಸ್ತಿತ್ವ ಇದ್ದೇ ಇರುತ್ತೆ. ಜೈ ಹಿಂದೂ, ಜೈ ಕೃಷ್ಣ, ರಾಧೆ ರಾಧೆ. ಖಂಡಿತ ಖುಷಿ ಕೊಟ್ಟಿದೆ, ತುಂಬ ಸಮಾಧಾನ ಇದೆ. ಬೇಡಿದ್ದಂತೆಲ್ಲ ಅವ್ನಿಗೆ ಏನು ಕೊಡಬೇಕು ಅಂತ ಅವನಿಗೆ ಗೊತ್ತು. ನಾವು ಅವ್ರಿಗೆ ಅವ್ರ ಮುಂದೆ ನಿಂತ್ಕೊಂಡು ನಾವು ಅವ್ನಿಗೆ ದಾಸಿಗಳಾಗ್ಬಿಡ್ತೀವಿ, ದಾಸ ಆಗ್ಬಿಡ್ತೀವಿ ಅಷ್ಟೇ. ಅವ್ನಿಗೆ ಏನು ಕೊಡಬೇಕು ಅಂತ ಅವನಿಗೆ ಗೊತ್ತು. ನಮ್ಮ ಜೀವನಕ್ಕೆ ಏನು ಬೇಕು ಅಂತ ಶ್ರೀಕೃಷ್ಣ ಪರಮಾತ್ಮಗೆ ಚೆನ್ನಾಗಿ ಗೊತ್ತು. ನಾವು ಇಲ್ಲಿಗೆ ಬರಬೇಕು ಅನ್ಬೇಕು, ಅವನೇ ಕರ್ಸ್ಕೊಂಡಿರೋದು, ಅವನೇ ಕಾರಣ ಇದಕ್ಕೆಲ್ಲ. ಆ, ನಾವು ಇಲ್ಲಿ ಆ, ಬರೀ ಅಲಂಕಾರನ ಇವತ್ತು ಮಾತ್ರ ನೋಡ್ತಾ ಇಲ್ಲ. ಪ್ರತಿ ಯಾವುದೇ ಹಬ್ಬ ಆದರೂ ಕೂಡ, ಹಿಂದೂ ಧರ್ಮದ ಯಾವುದೇ ಹಬ್ಬ ಆದರೂ ಕೂಡ ಇಲ್ಲಿ ಪೂಜೆಗಳು ನಡೆದೇ ನಡೀತವೆ. ಇವತ್ತೊಂಥರ ನಮಗೆ ಸ್ಪೆಷಲ್ ಡೇ, ಇವತ್ತೊಂಥರ ಖುಷಿ ವಿಚಾರ. ಕೃಷ್ಣ ನಮ್ಮ ನಮ್ಮ ಜೀವನಕ್ಕೆ ಯಾವಾಗ ಬಂದ ಆವಾಗಲಿಂದ ನಮಗೆ ಖುಷಿನೇ ಇದೆ. ಹಬ್ಬಕ್ಕೆ ಇವತ್ತು ಹಬ್ಬ ಅಂತಂದ್ರೆ ನಮ್ಗೊಂದು ಸ್ವಲ್ಪ ಸ್ಪೆಷಲ್ ಡೇ ಇವತ್ತು ನಮಗೆ. ಮನೇಲಿ ತು- ಬೆಳಿಗ್ಗೆ ನಮ್ಮ ಮನೆಯವರೆಲ್ಲ ಬಂದು ಇಲ್ಲಿಗೆ ಬಂದು ದರ್ಶನ ಮಾಡ್ಕೊಡ್ತಾರೆ. ಮತ್ತು ಅಲ್ಲೂ ಕೂಡ ಅನ್ನದಾನ ಎಲ್ಲ ಏರ್ಪಡಿಸಿರ್ತೀವಿ. ತುಂಬ ಖುಷಿ ವಿಚಾರ ಒಟ್ಲಲ್ಲಿ ಇವತ್ತು.